ಬನ್ನಿ, ಈ ಒಂದು ಮ್ಯಾಚ್ನ ಓವರ್ವ್ಯೂ ಮಾಡೋಣ. Match number thirteen, L S G versus Punjab. ಈ ಒಂದು ಮ್ಯಾಚಲ್ಲಿ ಮೊದಲು ಬ್ಯಾಟ್ ಮಾಡಿದ LSG ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗೆ ನೂರ ಎಪ್ಪತ್ತೊಂದು ರನ್ಗಳನ್ನ ಸೇರಿಸ್ತಾರೆ. ಸೊ ಈ ಒಂದು ಟಾರ್ಗೆಟ್ನ ಬೆನ್ನಟ್ಟಿದಂಥ PunjabKings ಎರಡು ವಿಕೆಟ್ ಕಳ್ಕೊಂಡು ಹದಿನಾರು ಪಾಯಿಂಟ್ ಎರಡು ಓವರ್ಗಳಲ್ಲೇ ನೂರ ಎಪ್ಪತ್ತೇಳು ರನ್ನ ಹೊಡಿತಾರೆ. ಈ ಮೂಲಕ PunjabKings ಇಪ್ಪತ್ತೆರಡು ಬಾಲ್ ಇರುವಂತಲೇ ಎಂಟು ವಿಕೆಟ್ಗಳ ಜಯವನ್ನು ಗಳಿಸ್ತಾರೆ. Player of the match Prabhsimran ಆಗ್ತಾರೆ. ಮೂವತ್ತ್ನಾಲ್ಕು ಬಾಲಿಗೆ ಬರೋಬ್ಬರಿ ಅರವತ್ತೊಂಬತ್ತು ರನ್ ಹೊಡೆಯೋ ಮೂಲಕ ಪ್ಲೇಯರ್ ಆಫ್ the match ಆಗ್ತಾರೆ. ಸೂಪರ್ ಜಾಯಿಂಟ್ಸ್ ಕಡೆ ಏನಾದರೂ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ನೋಡೋದಾದರೆ, ನಿಕೋಲಸ್ ಪೂರನ್ ಮೂವತ್ತು ಬಾಲಿಗೆ ನಲವತ್ತ್ನಾಲ್ಕು, ಆಯುಷ್ ಬದೋನಿ ಮೂವತ್ತ್ಮೂರು ಬಾಲಿಗೆ ನಲವತ್ತೊಂದು, ಮಾರ್ಕ್ರಾಮ್ ಹದಿನೆಂಟು ಬಾಲಿಗೆ ಇಪ್ಪತ್ತೆಂಟು. ಈ ಕಡೆ ಕಿಂಗ್ಸ್ ಕಡೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದಾದರೆ, ಅರ್ಷದೀಪ್ ಸಿಂಗ್ ನಾಲ್ಕು ಓವರ್ಗೆ ನಲವತ್ತ್ಮೂರು ರನ್ಗಳನ್ನು ಕೊಟ್ಟು ಮೂರು ವಿಕೆಟ್ ತಗೋತಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಮೂರು ಓವರನ್ನು ಮಾತ್ರ ಹಾಕ್ತಾರೆ, ಇಪ್ಪತ್ತೆರಡು ರನ್ ಕೊಟ್ಟು ಒಂದು ವಿಕೆಟ್ ತಗೋತಾರೆ. ಮತ್ತು ಫರ್ಗುಸನ್ ಮೂರು ಓವರ್ ಹಾಕಿ ಇಪ್ಪತ್ತಾರು ರನ್ ನೀಡಿ ಒಂದು ವಿಕೆಟ್ನ ತಗೋತಾರೆ. ಕಿಂಗ್ಸ್ ಕಡೆ ಬ್ಯಾಟಿಂಗ್ ಬಂತು ಅಂತಂದರೆ Prabhsimran player of the match, ಮೂವತ್ತ್ನಾಲ್ಕು ಬಾಲಲ್ಲೇ ಅರವತ್ತೊಂಬತ್ತು ರನ್ ಹೊಡಿತಾರೆ. ಇನ್ನು ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಮತ್ತು ಅವ್ರ ಪರ್ಫಾರ್ಮೆನ್ಸ್ ಅಂತೂ ಹಾಗೆ ಮುಂದುವರಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಫಾರ್ಮ್ಲಿದ್ದಾರೆ ಶ್ರೇಯಸ್ ಅಯ್ಯರ್ ಅವರು. ಮೂವತ್ತು ಬಾಲಿಗೆ ಐವತ್ತೆರಡು ರನ್ನು not out. ಮತ್ತು ವದೀರಾ ಇಪ್ಪತ್ತೈದು ಬಾಲಿಗೆ ನಲವತ್ತ್ಮೂರು, ಒಂದೊಳ್ಳೆ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ. ಈ ಕಡೆ ಸೂಪರ್ ಜಾಯಿಂಟ್ಸ್ ಕಡೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಅಂತ ಅಂದರೆ ದಿಗ್ವೇಶ್ ಸಿಂಗ್ ನಾಲ್ಕು ಓವರ್ಗೆ ಮೂವತ್ತು ರನ್ ನೀಡಿ ಎರಡು ವಿಕೆಟ್ ತಗೋತಾರೆ. ಮತ್ತು ಸಮದ್ ಹಾಗೂ ಸಿದ್ಧಾರ್ಥ್ ಯಾವುದೇ ವಿಕೆಟ್ ಸಿಗೋದಿಲ್ಲ. ಈ ಒಂದು ಮ್ಯಾಚ್ನ ಎರಡೂ ಟೀಮ್ನ ಸ್ಕೋರಿಂಗ್ ಕಂಪ್ಯಾರಿಸನ್ ಚಾರ್ಟ್ ನೋಡೋದಾದರೆ ಬನ್ನಿ ನೋಡಿ, ಎಲ್ಲೂ ಎಲ್ಲೂ ಯಾವುದೇ ಸಂದರ್ಭದಲ್ಲೂ ಕೂಡ PunjabKings ಅವರು ಎಲ್ ಎಸ್ ಜಿಗಿನ್ನ ಲೋ ಆಗೇ ಇಲ್ಲ. ನೋಡಿ, ಈ ಬ್ಲೂ ಲೈನ್ ಏನು ಕಾಣಿಸ್ತಾ ಇದೆಯೋ ಕಾಣಿಸ್ತಾ ಇದೆಯೋ ಅದು L S G graph, scoring graph ಆಗಿರುತ್ತೆ. ಮತ್ತು ಈ ರೆಡ್ ಏನು ಕಾಣಿಸ್ತಾ ಇದೆಯೋ ಇದು PunjabKings ಅವ್ರದ್ದು ಸ್ಕೋರಿಂಗ್ ಸ್ಕೋರಿಂಗ್ ಕಮ್ ಗ್ರಾಫ್ ಆಗಿರುತ್ತೆ. Five overs L S G ಮೂರು ವಿಕೆಟ್ಗೆ ಮೂವತ್ತಾರು ಇತ್ತು ಅಂತಂದರೆ ಪಂಜಾಬ್ ನಲವತ್ತೇಳಕ್ಕೆ ಒಂದು. ಆಫ್ಟರ್ ಟೆನ್ ಅಂತ ಬಂತು ಅಂತಂದರೆ LSG ಎಪ್ಪತ್ತ್ಮೂರಕ್ಕೆ ಸಾರಿ ಎಪ್ಪತ್ತು ಮೂರು ವಿಕೆಟ್ಗೆ ಎಪ್ಪತ್ತಾರು ರನ್ ಹೊಡೆದಿತ್ತು ಅಂತಂದರೆ ಹತ್ತು ಓವರ್ಗೆ, ಅದೇ ಪಂಜಾಬು ಒಂದೇ ವಿಕೆಟ್ ಕಳ್ಕೊಂಡು ನೂರ ಹತ್ತು ರನ್ ಹೊಡೆದಿದ್ರು. ನೆಕ್ಸ್ಟ್ ಹಾಗೆ ಹದಿನೈದು ಓವರ್ಗೆ ಕಂಪೇರ್ ಮಾಡೋಕೆ ಹೋಯ್ತು ಅಂತಂದರೆ ಹದಿನೈದು ಓವರ್ಗೆ ನಾಲ್ಕು ವಿಕೆಟ್ ಕಳ್ಕೊಂಡು ನೂರ ಹದಿನೇಳು ರನ್ ಇತ್ತು L S G. But Punjab almost ಹತ್ರಕ್ಕೆ ಬಂದುಬಿಟ್ಟಿದ್ರು, ಎರಡೇ ವಿಕೆಟ್ ಕಳ್ಕೊಂಡು ನೂರೈವತ್ತೈದು.
ಸೊ ಹಾಗೆ ಹದಿನಾರು ಪಾಯಿಂಟ್ ಎರಡು ಓವರ್ಗೆ ಇವರು ಐದು ವಿಕೆಟ್ ಕಳ್ಕೊಂಡು ನೂರ ಇಪ್ಪತ್ತೇಳು ಹೊಡೆದಿದ್ರು LSG. ಅದೇ ಹದಿನಾರು ಪಾಯಿಂಟ್ ಎರಡು ಓವರ್ಗೆ ಇವರು ಮ್ಯಾಚನ್ನು ಮುಗಿಸ್ಬಿಡ್ತಾರೆ. ಇನ್ನು ವಿನ್ನಿಂಗ್ ಪ್ರೊಬಬಿಲಿಟಿಗೆ ಬರೋದಾದರೆ ಮ್ಯಾಚ್ ಸ್ಟಾರ್ಟಿಂಗಲ್ಲಿ ಫಿಫ್ಟಿ ಫಿಫ್ಟಿ ಇತ್ತು. ನೋಡಿ, ಅಪ್ಸ್ ಅಪ್ ಅಪ್ಪರ್ ಸೈಡ್ ಏನಿದೆಯೋ ಅದು LSG, ಮತ್ತು ಈ ಲೋಯರ್ ಸೈಡ್ ಏನಿದೆಯೋ ಇದು ಬಂದು PunjabKings. ಸೊ ಸ್ಟಾರ್ಟಿಂಗಲ್ಲಿ ಇಬ್ಬರದು ಫಿಫ್ಟಿ ಫಿಫ್ಟಿ ಇತ್ತು. ಯಾವುದೇ ಟೈಮಲ್ಲೂ ಮ್ಯಾಚ್ ಶುರುವಾದಾಗಿಂದ ಎರಡೂ ಸೈಡ್ ಬ್ಯಾಟಿಂಗ್ ಟೈಮಲ್ಲೂ ಎಲ್ಲೂ ಕೂಡ ಅದು ಮತ್ತೆ ಆ ಕಡೆ ಹೋಗಲೇ ಇಲ್ಲ, LSG ಕಡೆ ಹೋಗೇ ಇಲ್ಲ. ನೋಡಿ, ವಿನ್ನಿಂಗ್ ಪ್ರಾಬಬಿಲಿಟಿ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಪಂಜಾಬ್ ಕಡೆಗೆ ಇತ್ತು. ಒಂದು ಸೈಡ್ ಬ್ಯಾಟ್ ಮುಗಿದಾಗಲೂ ಕೂಡ ನೋಡಿ, ಒಂದು ಸೈಡು ಒಂದು ಸೈಡ್ ಬ್ಯಾಟ್ ಮುಗ್ದಾಗ ಬ್ಯಾಟ್ ಬ್ಯಾಟಿಂಗ್ ಮುಗಿದ ಮೇಲೂ ತರ್ಟಿ ತ್ರೀ ಸಿಕ್ಸ್ಟಿ ಸೆವೆನ್ ಇತ್ತು. ಸೊ ಅದಾದಮೇಲೂ ಕೂಡ ಆಲ್ಮೋಸ್ಟ್ ಅವರು ಹೋಪ್ ಹೋಗ್ತಾನೆ ಹೋಯ್ತು ಹೋಗ್ತಾನೆ ಹೋಯ್ತು. ಆಲ್ಮೋಸ್ಟ್ ಒಂದು ಟೆನ್ ಟೆನ್ ಓವರ್ಸ್ ಅಷ್ಟರಲ್ಲಿ ಅವ್ರು ಹಂಡ್ರೆಡ್ ರನ್ನು ಹೊಡಿತಾ ಇದ್ದಂಗೆ ಆಲ್ಮೋಸ್ಟು ನೋಡಿ ninety seven ninety seven percent winning probability Punjab ಕಡೆಗೆ ಬಂತು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.